ನಾನಿವತ್ತು Hubballi ಯ ಪೂರ್ವ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದೇನೆ. Hubballi ಯ ಪೂರ್ವ ವಿಧಾನಸಭಾ ಕ್ಷೇತ್ರದಲ್ಲಿ ಏನಿವತ್ತು ವೋಟ್ ಚೋರ್ ಗದ್ದಿ ಚೋಡ್ ಏನು ಸಹಿ ಸಂಗ್ರಹಣಾ ಅಭಿಯಾನ ನಡೀತಾ ಇದೆ. ಈ ಒಂದು ಅಭಿಯಾನದಲ್ಲಿ ಈ ಒಂದು ಕ್ಷೇತ್ರದ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಹಾಗೂ ಎ I C ಸಿಯ ಪ್ರಧಾನ ಕಾರ್ಯದರ್ಶಿ ಆದಂಥ ಮಯೂರ್ ಜಯಕುಮಾರ್ ಕೂಡ ಭಾಗಿಯಾಗಿದ್ದಾರೆ. ಈ ಒಂದು ಸಹಿ ಸಂಗ್ರಹಣಾ ಅಭಿಯಾನದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಏನು ಭಾಗಿಯಾಗಿದ್ದಾರೆ, ಯಾವ ಥರ ಒಂದು ಅಭಿಯಾನ ಮಾಡ್ತಾ ಇದ್ದಾರೆ, ಯಾವ ಥರ ಜನರ ಜಾಗೃತಿಯನ್ನು ಗೊಳಿಸ್ತಾ ಇದ್ದಾರೆ ಅನ್ನುವುದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ನಾನೇನು ಮೂವತ್ತೆರಡು ಸಾವಿರ ಓಟ್ಲೆ ಗೆದ್ದೀನಿ. ಪ್ರತಿ ಬಾರಿ ಕೂಡ ನಮ್ಮ ಮೈನಾರಿಟಿ ವೋಟರ್ಸು ಸಾವಿರಾರು ಮತಗಳನ್ನು ಡಿಲೀಟ್ ಡಿಲಿಷನ್ ಮಾಡುವಂಥ ಕೆಲಸ ಪ್ರತಿ ಬಾರಿಯೂ ಮಾಡ್ತಾರೆ. ಪ್ರತಿ ಬಾರಿಯೂ ಕೂಡ ಮತಗಟ್ಟೆಗಡೆ ಎದುರಿಗೆ ಈ ನಮ್ಮದು ಡಿಲಿಷನ್ನು ಒಂದು ಯಾವ ರೀತಿ ಡಿಲಿಷನ್ ಮಾಡಿದಾರೆ ಅನ್ನೋಂಥದ್ದು ಪ್ರದರ್ಶನ ಮಾಡೋದು ಕೂಡ ನಾವು ಪ್ರತಿ ಬಾರಿ ಪ್ರತಿ ವರ್ಷ ನೋಡ್ತೀವಿ.
ಈಗ ರಾಹುಲ್ ಗಾಂಧಿ ಅವರು ಮಾಡ್ತಾ ಇರೋದು ಎಲೆಕ್ಷನ್ ಕಮಿಷನ್ ಅಲ್ಲಿ
ಇಲ್ಲೇನೋ ಮಾಡಿದ್ರಿ. ಅದೇ ರೀತಿಯಾಗಿ ನಾನು ಬಹುಶಃ ಐವತ್ತು ಸಾವಿರ ಲೀಡ್ಲೆ ಗೆಲ್ಲಬೇಕಾಗಿತ್ತು. ಇವತ್ತು ಇವರೇನು ಈ ಕುತಂತ್ರ ಎಲ್ಲ ಕಡೆ ಅಳವಡಿಸ್ತಾ ಇದ್ದಾರೆ, ಅದಕ್ಕಾಗಿ ಇವತ್ತು ಇಡೀ ರಾಷ್ಟ್ರದಲ್ಲಿ, ಅದರಲ್ಲಿ ಕೂಡ ಮಹಾರಾಷ್ಟ್ರದಲ್ಲಿ ಬರೇ ಅಸೆಂಬ್ಲಿ ಮತ್ತು ನಿಮ್ಮ ಪಾರ್ಲಿಮೆಂಟ್ ಸುಮಾರು ಆರು ತಿಂಗಳಲ್ಲಿ ಸುಮಾರು ಮೂವತ್ತಾರು ಲಕ್ಷ ಹೊಸದಾಗಿ ಸೇರ್ಪಡೆ ಮಾಡ್ತಾರೆ. ಬಿಹಾರದಲ್ಲಿ ಸುಮಾರು ಅರವತ್ತಾರು ಲಕ್ಷ ಮತಗಳನ್ನು ಅಲ್ಲಿ ಹೊಸದಾಗಿ ಸೇರಿಸುವಂಥದ್ದು. ಇವೆಲ್ಲ ನೋಡಿದಾಗ ಎಲ್ಲ ಒಂದು ಕಡೆ ಅಕ್ರಮವಾಗಿ ಮಾಡ್ತಾ ಇರೋದು ಭಾಳ ಸರಳವಾಗಿ ಕಣ್ಣಿಗೆ ಕಾಣ್ತಾ ಇದೆ. ವಿತ್ ಪ್ರೂಫ್ ಕೊಟ್ಟಿದ್ದೀವಿ, ಅದನ್ನು ವೆರಿಫೈ ಮಾಡಲಾರ್ದಂಗೆ ನೀವು ಉಳಿದಿದ್ದ ಅಫಿಡೇಟ್ ಕೊಡು ಅಂತೇಳಿ ರಾಹುಲ್ ಗಾಂಧಿಗೆ ಉಲ್ಟಾ ಕೇಳ್ತಾರೆ. ಯಾರಾದರೂ ಕಳುವು ಮಾಡಿ ಕಳುವು ಆಗೈತೆ ಅಂತೇಳಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಪೊಲೀಸರು ಏನು ಮಾಡಬೇಕು? ಅದನ್ನು ಎನ್ಕ್ವೈರಿ ಮಾಡಿ ತನಿಖೆ ಮಾಡಿ ಸರಿನೋ ಸುಳ್ಳೋ ಹೇಳಬೇಕು. ಅದು ಬಿಟ್ಟು ಉಲ್ಟಾ ನೀನು ಅಫಿಡೇಟ್ ಕೊಡು, ನೀವು ಇದು ಕೊಡು ಅಂತೇಳಿ ಕೇಳಿದರೆ ಇದರ ಅರ್ಥ ಭಾಳ ಸ್ಪಷ್ಟವಾಗಿ ಕಾಣ್ತದೆ, ಎಲೆಕ್ಷನ್ ಕಮಿಷನ್ ಇದರಲ್ಲಿ ಶಾಮೀಲಾಗಿದೆ.
ಜನರಿಗೆ ರಿಯಾಕ್ಷನ್ ಕೊಡ್ತಾ ಇದ್ದಾರೆ ಸರ್, ಇವಾಗೆಲ್ಲ ಸಹಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಎಲ್ಲ ಕಡೆ ಭಾಳ ದೊಡ್ಡ ರೆಸ್ಪಾನ್ಸ್ ಇದೆ, ದೊಡ್ಡ ರೆಸ್ಪಾನ್ಸ್ ಇದೆ. ಖಂಡಿತವಾಗಿ ನಾವು ಜನತಾ ನ್ಯಾಯಾಲಯದ ಮುಂದೆ ಹೋಗ್ತಾ ಇದ್ದೀವಿ.
ಮನೆ ಮನೆ ಹೋಗ್ತಾ ಇದ್ದೀವಿ. ಹಿಂದೆ ಇಲ್ಲೇ ಹುಬ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರ ಸುಧಾ ಇವತ್ತು ಈ ಕಡೆ ಉತ್ತರ ಭಾರತದ ಕೆಲವು ಜನದ ಹೆಸರನ್ನು ಸೇರ್ಪಡೆ ಮಾಡಿದರು. ಆವಾಗ ನಮ್ಮ ಭಾಗದ ಶಾಸಕರಂತ ಪ್ರಸಾದ್ ಅಭಯರು ಆಯ್ತು, ಅವ್ರ ಕಡೆ ಅವರ ಆತ್ಮೀಯರಾದಂಥ ನಮ್ಮ ನಾಸೀರ್ ಅಸೊಂಡಿಯವರು ಎಲ್ಲರೂ ನಾವು ಕೂಡಿ ಕಾರ್ಪೊರೇಷನ್ ಕಮಿಷನರ್ ಬೆನ್ನತ್ತಿ ಸುಮಾರು ಎರಡು ಸಾವಿರ ಮೂರು ಸಾವಿರ ಡೂಪ್ಲಿಕೇಟ್ ವೋಟರ್ಸನ್ನು ಐಡೆಂಟಿಫೈ ಮಾಡಿ ತರಿಸಿದ್ವಿ. ಅಂದರೆ ವೋಟ್ರು ಇಲೆಕ್ಷನ್ ಟೈಮ್ ಬನ್ನಿ ನೋಡಿ ನೀವು, ಇವತ್ತು ನಾನು ಸುಳ್ಳು ಹೇಳ್ತಾ ಇಲ್ಲ, ನೀವು ಬಂದರೆ ಯಾವುದು ಇಲೆಕ್ಷನ್ ಇರ್ತಾವ ಅವಾಗ ವಿಶೇಷವಾಗಿ ಈ ಬಡವರ ಸಲಮ್ ಏರಿಯಾ ಆಯ್ತು, ಅಲ್ಪಸಂಖ್ಯಾತರದ ವೋಟ್ ಲಿಸ್ಟಲ್ಲಿ ಹೆಸರು ಇರ್ತದೆ, ಅದರಲ್ಲಿ ಬೂತ್ನಲ್ಲಿ ಹೆಸರು ಇರೋಂಗಿಲ್ಲ. ಅವ್ರ ಕಡೆ ಹಾಂ ಅವ್ರ ಕಡೆ ಐಡೆಂಟಿ ಕಾರ್ಡ್ ಇರ್ತೈತೆ, ಆದ್ರೆ ವೋಟ್ ಇರೋಲ್ಲ.
ಅದಕ್ಕೆ ಯಾವ ಥರ ಇವರು ತಮ್ಗೆ ಬರುವಂಥ ಕಾಂಗ್ರೆಸ್ಗೆ ಬರುವಂಥ ಮಾರ್ಜಿನ್ ಏನು ಕಟ್ ಮಾಡಿ ಇವರ ಓಟು ಚೋರ್ ಮುಖಾಂತರ ಏನು ಅಧಿಕಾರ ಗದ್ದಿ ಹಿಡಿ ಹಿಡಿತಾ ಇದ್ದಾರೆ, ಅದು ವಿರೋಧ ಹೋರಾಟ ಮಾಡ್ತೀವಿ. ಇವತ್ತು ರಾಜ್ ರಾಹುಲ್ ಗಾಂಧಿಯವರು ಜ ಎಲ್ಲ ದೇಶ ನಾಗರಿಕರಿಗೆ ಇದರ ಒಂದು ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಪ್ರತಿಯೊಂದು ಕಾಂಗ್ರೆಸ್ ಕಾರ್ಯಕರ್ತರು ಆಯ್ತು, ಪ್ರತಿಯೊಂದು ನಾಗರಿಕ ಆಯ್ತು, ನಮ್ಮ ಓಟ್ ನಮ್ಮ ಅಧಿಕಾರ ಸಲುವಾಗಿ ನಾವು ಹೋರಾಟ ಮಾಡ್ತೀವಿ. ಒಂದೊಂದು ಕ್ಷೇತ್ರದಲ್ಲಿ ಸುಮಾರು ಐವತ್ತು ಸಾವಿರ ನಾವು ಟಾರ್ಗೆಟ್ ಮಾಡೀವಿ. ಇವು ಈಗಾಗಲೇ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಟ್ಟ ನಾವು ಸಹಿ ಸಂಗ್ರಹಣೆ ಮಾಡೀವಿ. ಬರೋ ದಿವಸ ಒಳಗೆ ಎಲ್ಲ ನಮ್ಮ ವಿಂಗ್ ಅದಾವ, ಮಹಿಳಾ ಕಾಂಗ್ರೆಸ್, ಸೇವಾದಳು ಎಲ್ಲ ವಿಂಗ್ ತೊಗೊಂಡು ವಿಶೇಷವಾಗಿ ಮಹಿಳಾ ಕಾಂಗ್ರೆಸ್ದವರು ಇದ್ರಾಗ ಭಾಳಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರನ್ನ ಪಕ್ಷದಿಂದ ಅಭಿನಂದನೆ ಸಲ್ಲಿಸ್ತೀನಿ. ಪ್ರತಿಯೊಂದು ಶಲ್ದವರು ಇವ್ರದ್ದು ನೋಡಿ ಎಲ್ಲರೂ ಮಾಡ್ತಾರಂತೇಳಿ ನಾವು ಹೇಳ್ತೀವಿ.
ಮಾಡ್ತಾ ಇದ್ದಾರೆ, ಏನಿದ್ರ ಉದ್ದೇಶ?
ಚುನಾವಣೆ ಆಯೋಗ ಮತ್ತು ಕೇಂದ್ರ ಸರ್ಕಾರದ ಇಬ್ಬರೂ ಸೇರ್ಕೊಂಡು ಏನು ಓಟ್ ಚೋರಿ ಮಾಡ್ತಾ ಇದ್ದಾರೆ, ಇದನ್ನು ಹಂತ ಹಂತವಾಗಿ ಈಗಾಗಲೇ ರಾಹುಲ್ ಗಾಂಧಿ ಅವರು ಮಹದೇವಪುರದ ಆಗಿರ್ಬೋದು, ಕಾನ್ಸ್ಟಿಟ್ಯೂನ್ಸಿ ಆಗಿರ್ಬೋದು, ಅಲ್ಲಿ ಹೆಂಗೆ ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳ ಕಳ್ಳತನ ಆಗಿದೆ ಅನ್ನೋದನ್ನ ಪಾಯಿಂಟ್ ವೈಸ್ ಪಾಯಿಂಟ್ ಬಿಡಿಸ್ಕೊಟ್ಟಿದ್ದಾರೆ, ಬಿಡಿಸಿ ಹೇಳಿದ್ದಾರೆ. ನಾವು ಪಾಯಿಂಟ್ ವೈಸ್ ಪಾಯಿಂಟ್ ಕ್ವಶನ್ ಕೇಳಿದಾಗ ಎಲೆಕ್ಷನ್ ಕಮಿಷನ್ನು ಇದಕ್ಕೆ ಇದಕ್ಕೆ ಉತ್ತರ ಕೊಡೋದು ಬಿಟ್ಕೊಟ್ಟು ನಮ್ಗೆ ಅಫಿಡೇವಿಟ್ ಕೊಡಿ, ನಮಗೆ ಇದು ಕೊಡಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ Karnataka state C I D ಕಳೆದ ಹದಿನೆಂಟು ತಿಂಗಳುಗಳಿಂದ ಈ ಲಿಸ್ಟ್ಗಳನ್ನು ಈ ಥರ ವಿಚಾರಣೆ ಇದೇ ಅವ್ರಿಗೆ ಏನು ಕೇಳ್ತಾರೆ ಅಂತ ಡೀಟೇಲ್ಸನ್ನು ಕೇಳ್ತಾ ಇದ್ದಾರೆ. ಆ ಡೀಟೇಲ್ಸನ್ನು ಬಿಡುಗಡೆ ಮಾಡಿ ಅಂದಾಗ ಇವರು ಹದಿನೆಂಟು ತಿಂಗಳು ಕೂಡ ಆ ಡೀಟೇಲ್ಸ್ ಬಿಡುಗಡೆ ಮಾಡದೆ ಯಾವುದೋ ನಕಲಿ ಡೀಟೇಲ್ಸ್ ಕೊಟ್ಟು, ಸುಮ್ಮನೆ ಬೋಗಸ್ ಡೀಟೇಲ್ಸ್ ಕೊಟ್ಟು ಸುಮ್ಮನೆ ಅದನ್ನು ಮುಚ್ಚಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಏನಾದರೂ ಚು ನಮ್ಮ ಲೀಡರ್ ರಾಹುಲ್ ಗಾಂಧಿ ಕೇಳ್ದಂಗೆ ಡಿಜಿಟಲ್ ಡಾಟಾ ಲಿಸ್ಟ್ ಕೊಟ್ಟರೆ, ಅದೇ ರೀತಿ ನಮಗೆ ವೋಟರ್ ಲಿಸ್ಟ್ ಕೊಟ್ಟರೆ, ಆಮೇಲೆ C C T V camera footage ಕೊಟ್ಟರೆ, ಪ್ರತಿಯೊಂದು ಹೇಗೆ ಬಿ ಜೆ ಪಿ ಸರ್ಕಾರ ವೋಟ್ ಕಳ್ಳತನ ಮಾಡಿ ಸರ್ಕಾರ ರಚಿಸಿದೆ ಅನ್ನೋದು ಸ್ಪಷ್ಟ ಆಗ್ತದೆ. ಇದ್ರ ವಿರುದ್ಧ ನಾವೆಲ್ಲ ಮತ ಕಳ್ಳತನದ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಪ್ರತಿ ಮನೆಗೆ ವೋಟ್ ಕಳ್ಳತನ ಆಗಿದೆ ಅನ್ನೋದು ಜಾಗೃತಿ ಮೂಡಿಸ್ತಾ ಇದ್ದೇವೆ. ಅದರದ್ದೇ ಅಭಿಯಾನ. ಬಿ ಜೆ ಪಿ ಮತಗಳ್ಳತನ ಮಾಡಿ ಅಧಿಕಾರಕ್ಕೆ ಬರ್ತಾ ಇದೆ. ಇಲ್ಲಾಂದರೆ ಮುಚ್ಚಿಡುವಂಥದ್ದು ಏನಿದೆ ಅವ್ರಿಗೆ? ನಾವು ಕೇಳ್ತಾ ಇರೋವಂಥ list election commission transparency transparency ಅವ್ರ ಏನು ಟ್ರಾನ್ಸ್ಪರೆನ್ಸಿ ಅವರು ಡಾಟಾಸ್ ಕೊಡಬೇಕು, ಆ ಡಾಟಾ ಮುಚ್ಚಿಡುವಂಥದ್ದು ಏನಿದೆ ಅವ್ರಿಗೆ? ಸಿಂಪಲ್, ಅವ್ರು ಮುಚ್ಚಿಡ್ತಾ ಇದ್ದಾರೆ ಅಂದರೆ ಏನೋ ಅಲ್ಲಿ ಗದ್ದಲ ಆಗಿದೆ ಅನ್ನೋದು ಅಷ್ಟೇ ಸ್ಪಷ್ಟ. ಅದರಲ್ಲಿ ಏನು ಬೇರೆ ಇದೇ ಇಲ್ಲ, ಬೇರೆ ಮಾತೇ ಇಲ್ಲ.
ಇದು ಸಹಿ ಸಂಗ್ರಹಣ ಏನಂದರೆ, ಈಗ ಒಂದು ಒಂದು ಊರಲ್ಲಿ ಒಂದೇ ಮನೆಯನ್ನು ತೋರಿಸಿ ಅದೇ ಒಂದೇ ಮನೆಯಲ್ಲೇ ಎಪ್ಪತ್ತು ಎಂಬತ್ತು ವೋಟ್ರ್ I ಡಿನ ಸೃಷ್ಟಿ ಮಾಡಿದ್ದಾರೆ. ಆ ಥರ ವೋಟ್ರ್ I D ಸೃಷ್ಟಿ ಮಾಡಿಬಿಟ್ಟು ಅವರು ಬಿ ಜೆ ಪಿಯಿಂದ ಓಟನ್ನು ಹಾಕ್ಸಿದ್ದಾರೆ. ಯಾಕಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಒಂದೇ ಸಲಕ್ಕೆ ಇಲೆಕ್ಷನ್ ಇರೋದಿಲ್ಲ. ಒಂದು ಸಲ ಇಲ್ಲಿದ್ದರೆ ಮತ್ತೊಂದು ರಾಜ್ಯದಲ್ಲಿ ಬೇರೆ ಟೈಮಲ್ಲಿ ಇರ್ತದೆ. ಆವಾಗ ಏನು ಮಾಡ್ತಾರೆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇಲೆಕ್ಷನ್ ಇರುವಂಥ ಟೈಮಲ್ಲಿ ಒಂದು ಮನೆಯಲ್ಲಿ ನಾವು ಎಪ್ಪತ್ತು ಎಂಬತ್ತು ವೋಟ್ರ್ I ಡಿಗಳನ್ನು ಮಾಡಿಸಿ ಬೇರೆ ರಾಜ್ಯದಿಂದ ಜನರನ್ನ ಕರೆಸಿ ಓಟ್ ಹಾಕ್ಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿವೆ. ಹಾಗಾಗಿ ನಾವು ಎಲೆಕ್ಷನ್ ಕಮಿಷನ್ಗೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಈ ಏನು ಮತ ಕಳ್ಳತನವನ್ನು ನಡೆದಿದೆ, ಇದರ ಇದರ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಬೇಕು. ಬಿ ಜೆ ಪಿಯವರು ಹಾಗೆ ಎಲೆಕ್ಷನ್ ಕಮಿಷನವರು, ಅವ್ರು ಬಿ ಜೆ ಪಿಯವರು ಹೇಳ್ದಂಗೆ ಎಲೆಕ್ಷನ್ ಕಮಿಷನವರು ಕೇಳ್ತಾ ಇದ್ದಾರೆ. ಹಾಗಾಗಿ ನಾವು ಇದನ್ನು ಆಗ್ರಹ ಮಾಡಿ ಇವತ್ತು ಈ ಮತದ ಕಳ್ಳತನದ ವಿರುದ್ಧ ಸಹಿ ಸಂಗ್ರಹಣಾ ಅಭಿಯಾನವನ್ನು ಮಾಡ್ತಾ ಇದ್ದೀವಿ.
ನಮ್ಮ ಪ್ರತಿಯೊಬ್ಬ ಜನತೆಗೂ ನಾವು ತಿಳಿಸ್ತಾ ಇದ್ದೇವೆ, ಅವ್ರಿಗೆ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೇವೆ. ಮೋದಿ ಒಳ್ಳೆ ಕೆಲಸ ಮಾಡಿ ಗೆದ್ದು ಬರ್ತಾ ಇಲ್ಲ, ಓಟ್ಗಳನ್ನ ಕಳ್ಳತನ ಮಾಡಿ ಅವರು ಗೆದ್ದು ಬರ್ತಾ ಇದ್ದಾರೆ. ಇದನ್ನ ಕಂಡಿಡಿದಿದ್ದು ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವರು ಕಂಡಿಡಿದು ಒಂದ ಒಂದು ಕ್ಷೇತ್ರದೊಳಗ ಒಂದು ಲಕ್ಷ ಕಳ್ಳತನ ಆಗೈತೆ ಅಂತೇಳಿ ಕಂಡಿಡ್ದಾರ. ಅದೇ ರೀತಿ ಪ್ರತಿಯೊಂದು ಕ್ಷೇತ್ರದಾಗ ನಾವು ಹುಡುಕೋತ ಹೋದ್ರ ಎಷ್ಟು ಲಕ್ಷ ಆಗ್ಬೋದು ನೀವೇ ವಿಚಾರ ಮಾಡ್ರಿ. ಅದಕ್ಕೆ ನಾವು ಪ್ರತಿಯೊಬ್ಬ ಮಹಿಳೆಯರಿಗೆ, ಎಲ್ಲ ಜನಸಂಖ್ಯೆಗೆ ನಾವು ತಿಳಿಸ್ತಾ ಇದ್ದೀವಿ, ಮೋದಿ ಸರ್ಕಾರ ಒಂದು ಓಟ್ ಚೋರಿ ಮಾಡಿ ಅವರು ಗದ್ದಿಗೆ ಏರ್ತಾ ಇದ್ದಾರೆ. ಅದಕ್ಕೆ ಈ ಗದ್ದಿಗೆಯನ್ನ ಬಿಟ್ಟು ಹೋಗ್ರಿ. ಓಟ್ ಚೋರಿ ಗದ್ದಿಗೆ ಚೋಡ, ಓಟ್ ಚೋರ್ ಗದ್ದು ಚೋ ಗದ್ದಿಗೆ ಚೋಡ ಅಂತ ಹೇಳಿ ನಾವು ಪ್ರತಿಯೊಬ್ಬ ಮಹಿಳೆಯರಿಗೂ ತಿಳಿಸ್ತಾ ಇದ್ದೇವೆ ಸರ್.
ಅಂದರೆ ಓಟ್ ಚೋರ್ ಮಾಡೋದು, ಓಟ್ ಹಾಕಿಸ್ಕೊಳ್ಳೋದು, ಗದ್ದಿ ಮ್ಯಾಗ ಹೋಗಿ ಕುಂದ್ರುದು. ಈಗ ಅದು ಗೊತ್ತಾಗೈತಿ. ಅದಕ್ಕೆ ನಾವು ಜಾಗೃತಿಯನ್ನು ತರುವಂಥ ಕೆಲಸ ಇವತ್ತು ಓಣಿ ಓಣಿ ಅಡ್ಡಾಡಿ ಎಲ್ಲರಿಗೆ ಸಿಗ್ನೇಚರ್ ಮುಖಾಂತರ ನಾವು ಲಕ್ಷಾನುಗಟ್ಟಲೆ ಕೋಟಿ ಕೋಟಿ ಜನಕ್ಕೆ ಅಭಿಯಾನ ನಡೆಸಿ ಸಿಗ್ನೇಚರ್ ಮಾಡಿ ನಾವು ಕಳಿಸ್ಕೊಡುವಂಥ ಇವತ್ತು ವ್ಯವಸ್ಥೆ ಆಗ್ತಾಯಿದೆ. ಇವತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಎಮ್ ಎಲ್ ಎ ಪ್ರಸಾದ್ ಅವರ ನೇತೃತ್ವದಲ್ಲಿ ಭಾಳ ಚಲೋ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ.
ಜನರು ಹೆಂಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ?
ಬರ್ರಿ, ನಾವು ಸಿಗ್ನೇಚರ್ ಮಾಡ್ತೀವಿ, ನಮ್ಮ ಹೆಸರು ಬರ್ಕೋರಿ ಅಂತ ಹೇಳಿ ಈಗ ಜನ ಎಲ್ಲ ಅದಕ್ಕೆ ಬೆಂಬಲ ಭಾಳ ಕೊಡ್ತಾ ಇದ್ದಾರೆ. ಹಾಗಾಗಿ ಇದು ಯಶಸ್ವಿ ಆಗ್ತೈತೆ ಅನ್ನೋಂಥ ನಮಗೆ ಖಾತ್ರಿ ಇದೆ.
ಇವತ್ತು ಬಿ ಜೆ ಪಿದವರು ಇಡೀ ರಾಜ್ಯದಲ್ಲಿನೂ ಕೂಡ ಮಾಡುವಂಥ ಕೆಲಸ ಇವತ್ತು ಓಟ್ ಚೋರಿ ಕೆಲಸ ಮಾಡುವಂಥ ಮಾಡ್ತಿದ್ದಾರೆ.
ಯಾರು ಇದು ಮಾಡ್ತಾ ಇದ್ದಾರೆ?
ಇದರೊಳಗೆ ನೇರವಾಗಿ ಇದು ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು, ಗೃಹ ಮಂತ್ರಿ ಆಗಿರ್ಬೋದು, ಅದರ ಜೊತೆ ಎಲ್ಲ ಸಮ್ಮುಖದಲ್ಲಿ ಎಲ್ಲ ಸಚಿವ ಸಂಪುಟದಲ್ಲಿ ಮುಖಾಂತರ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಆಗುವಂಥ ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ಇಡೀ ಬಳಸ್ಕೊಳ್ಳುವಂಥದ್ದಾಗಿರ್ಬೋದು, ಅದರ ಜೊತೆ ಎಲ್ಲ ಇಲಾಖೆಗಳನ್ನು ತಾವು ಬಳಸ್ಕೊಂಡು ಇವತ್ತು ಚುನಾವಣೆ ಆಯೋಗ ಇವತ್ತು ಇಷ್ಟು ದೊಡ್ಡ ಸ್ಕ್ಯಾಮನ್ನ ನೀವು ಗುರ್ತಿಡೀರಿ ಅಂತಂತ ಹೇಳಿದ್ರು ಕೂಡ ಯಾವುದೂ ಕೂಡ ಆಗ ಆಗಲಾರಂಥ ಪರಿಸ್ಥಿತಿ ಇವತ್ತು ಆಗ್ತಾಯಿದೆ. ಒಂದು ಕ್ಷೇತ್ರಲಿಂತ ಒಂದು ಕ್ಷೇತ್ರಕ್ಕೆ ಮತದಾನ ಟ್ರಾನ್ಸ್ಫರ್ ಮಾಡುವಂಥದ್ದಾಗಿರ್ಬೋದು, ಡಿಲೀಟ್ ಮಾಡುವಂಥ ಕೆಲಸ ಇವತ್ತು ಮಾಡ್ತಿದ್ದಾರೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಇದರಲ್ಲೇ ಒಂದು ವಿಶೇಷವಾದಂಥ ಒಂದು ಟೀಮನ್ನು ಮಾಡಿ ಇದೇ ಕೆಲಸಕ್ಕೆ ಹತ್ಕೊಂಡಿರ್ತಾರೆ ಅವರು. ದಿನ ಒಂದು ಯಾವ ಬೂತದಾಗ ಒಂದು ಇಪ್ಪತ್ತೈದು ಮೂವತ್ತು ಡಿಲೀಟ್ ಮಾಡುವಂಥ ಕೆಲಸ ಆಗಿರ್ಬೋದು, ಇಂಥದ್ದು ಒಂದು ಮಾಡುವಂಥ ಕೆಲಸ ಮಾಡಿ ಮಾಡಿ ಅದು ಎಲೆಕ್ಷನ್ ಹತ್ರ ಬಂದಾಗ ಪಾಪ ಮತದಾನ ಅಲ್ಲಿ ಮಾಡೋಕೆ ಹೋದಾಗ ಅವ್ನು ಓಟ ಇರಲ್ಲ. ಏ ಇಲ್ಲಪ್ಪ ನಿಂದು ಓಟ್ ಇರಲಿಲ್ಲ, ನೀವು ಬೇರೆ ಕಡೆ ಐತಿ, ಅಲ್ಲಿ ಅಲ್ಲಿ ಹೋಗಿ ಹಾಕುವಂಥ ಕೆಲಸ ಮಾಡ್ರಿ ಅನ್ನುವಂಥ ಮಾ ಕೆಲಸ ಹೇಳ್ತಾರೆ. ಇಲ್ಲಾಂದ್ರೆ ಒಂದು ಓಟ ಇರಲ್ಲ, ಡಿಲೀಟ್ ಆಗುವಂಥ ಕೆಲಸವನ್ನು ಇವತ್ತು ನಮ್ಮ ದೇಶದ ಪ್ರಜೆಯಾಗಿ ಪ್ರಜೆನೂ ಆ ಓಟ್ ಹಾಕೋ ಚಲಾಯಿಸುವಂಥ ಕೆಲಸನೂ ಕೂಡ ಇವತ್ತು ಆಗ್ತಾಯಿಲ್ಲ. ಇವತ್ತು ಯಾವ ಎಲೆಕ್ಷನ್ ಇರ್ತಲ್ಲ ಆ ಎಲೆಕ್ಷನ್ ಬಂದಾಗ ಮತದಾನ ಮಾಡೋಕೆ ಹೋದಾಗ ಆ ಅರು ಅಂದ ಮಾಡುವಂಥ ಆಗ್ತಾಯಿದೆ. ಎಲ್ಲರೂ ಕೂಡ ಸಾಕಷ್ಟು ಜನ ಹೇಳ್ತಿದ್ದಾರೆ ನಮ್ಮ ಓಟ್ ಇಲ್ಲ, ನಾವು ಮನೆ ಮನೆಗೆ ಹೋದಾಗ ನಮ್ಮ ಓಟ ಇಲ್ಲ ಸರ್, ನಾವು ಓಟ್ ಹಾಕೋಕೆ ಹೋದಾಗ ನಮ್ಮ ಓಟ್ ಇಲ್ಲ, ಇಲ್ಲಾಂದ್ರೆ ನಾವು ಓಟ್ ಹಾಕೋಕ್ಕೆ ಯಾವ ಬೂತಿಗೆ ಹೋಗಿರ್ತೀವಿ ಆ ಬೂತ್ದಾಗಿಲ್ಲ, ಬೇರೆ ಬೂತ್ ಒಂದು ಕನಿಷ್ಠ ನಲವತ್ತೈವತ್ತು ಬೂತ್ ದಾಟಿ ನಾವು ಅಲ್ಲಿ ಹೋಗಿ ಓಟ್ ಹಾಕಂತ ಹೇಳಿದ್ರೆ ಎಲ್ಲೇ ಆಗತ್ತೆ ನಮಗೆ ಅಡ್ಡಾಡೋಕ್ಕೆ ಅನ್ನುವಂಥ ಕೆಲಸ ಅವತ್ತು ಕೂಡ ಜನರು ಹೇಳುವಂಥ ಕೆಲಸ ಅವತ್ತು ಆಗ್ತಾಯಿದೆ.
ಚುನಾವಣೆ ಆಯೋಗ ಅಂದ್ರೆ ಒಂದು ಸ್ವಾಯತ್ತತೆ ಸಂಸ್ಥೆ, ಇಂಡಿಪೆಂಡೆಂಟ್ ಬಾಡಿ.
ಆದಿವತ್ತು ದುರಾದೃಷ್ಟವಶಾತ್ ಮೋದಿಯವರ ಆಡಳಿತದಲ್ಲಿ ಬಿ ಜೆ ಪಿ ಏಜೆಂಟಾಗಿ ಕೆಲಸ ಮಾಡ್ತಿದೆ. ಇಡೀ ದೇಶದಲ್ಲಿ ನೀವು ಮತ ಮತ ಕಳು ಮತ ಕಳ್ಳತನ ಮಾಡಿದ್ದನ್ನು ನಾವು ರುಜುವಾತು ಮಾಡಿ ತೋರ್ಸೇವಿ. ಏನು ಬೇಕು ನಿಮ್ಗೆ ಎವಿಡೆನ್ಸನ್ನು ಕೊಟ್ಟೇವಿ, ಪ್ರೂಫ್ ಕೊಟ್ಟೇವಿ, ಸಾಕ್ಷ್ಯಗಳು ಕೊಟ್ಟೇವಿ. ಆದರೂ ಕೂಡ ಎಸ್ ಐ ಆರ್ ಹೆಸರಲ್ಲೇ, ತೀವ್ರ ಪರಿಶೀಲನೆ ಹೆಸರಲ್ಲೇ ಈ ಚುನಾವಣೆ ಆಯೋಗದವರು ಇವೆಲ್ಲವನ್ನು ಅಲ್ಲಗಳೆದು ಯಾವುದೇ ರೀತಿ ನಾವು ಕೊಟ್ಟಂಥ ಎಲ್ಲ ಪ್ರೂಫ್ಗಳನ್ನು ಅಲ್ಲಗಳೆದು ಮತ್ತು ಪುನಃ ಇವತ್ತು ಹನ್ನೆರಡು ರಾಜ್ಯಗಳಲ್ಲಿ ಎಸ್ ಐ ಆರ್ನ ಮುಂದುವರ್ಸುವಂಥ ಕೆಲಸ ಮಾಡತ್ತಾರ. ಜೊತೆಗೆ ಸಾಕಷ್ಟು ಉದಾಹರಣೆ ಕೊಟ್ಟೆ ನಾವು. ಉದಾಹರಣೆಗೆ ಮಹದೇವಪುರ ಮತಕ್ಷೇತ್ರದಲ್ಲಿ, ಆಳಂದ ಮತಕ್ಷೇತ್ರದಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ ಇವರಿಗೆ, ಸಂವಿಧಾನದ ವ್ಯವಸ್ಥೆ ಇಲ್ಲ, ಒಂದು ಹಿಟ್ಲರ್ ಆಡಳಿತ ಆಗೈತಿ. ಮೋದಿ ಈ ದೇಶವನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕು, ಸರ್ವನಾಶ ಮಾಡಬೇಕು ಮತ್ತು ಹಿಟ್ಲರ್ ಶಾಹಿ ಆಡಳಿತ ತರಬೇಕಂತ ಹೊಂಟಾರ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಇವತ್ತು ನಾವು ಸಾಂಕೇತಿಕವಾಗಿ ಸಾರ್ವಜನಿಕರ ಸಿಗ್ನೇಚರ್ ಕ್ಯಾಂಪೇನನ್ನು ಮಾಡೇವಿ, ರುಜುವಾತು ಕ್ಯಾಂಪೇನನ್ನು ಮಾಡೇವಿ. ಮುಂಬರುವ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡ್ತೇವೆ. ನಾವು ಜನತಾ ನ್ಯಾಯಾಲಯಕ್ಕೆ ಮುಂದೆ ಹೋಗೇವಿ. ಇವತ್ತು ಸಾರ್ವಜನಿಕರಿಗೆ ಜಾಗೃತಿಗೊಳಿಸುವಂಥ ಕೆಲಸ, ಸಾರ್ವಜನಿಕರಿಗೆ ತಿಳಿಯುವಂಥ ಕೆಲಸ ಮಾಡತ್ತೆ. ಇಡೀ ದೇಶದಾಗ ಇದನ್ನು ನಾವು ಮಾಡತ್ತೇವೆ. ಸುಮಾರು ರಾಜ್ಯದಲ್ಲಿ ಸುಮಾರು ಒಂದರಿಂದ ಎರಡು ಕೋಟಿ ಹಸ್ತಾಕ್ಷರ ಮಾಡುವಂಥ ಅಭಿಯಾನ ಶುರು ಮಾಡೇವಿ. ಆದರೆ ಇಷ್ಟೆಲ್ಲ ಮಾಡಿದರೂ ಕೂಡ ಚುನಾವಣೆ ಆಯೋಗ ಕಣ್ ತೆಗಿತಾ ಇಲ್ಲ. ನೀವು ಇಷ್ಟೊಂದು ಭ್ರಷ್ಟರಾಗಿರಿ, ಇಷ್ಟೊಂದು ನೀವು ಬಿ ಜೆ ಪಿ ಏಜೆಂಟ್ರಾಗಿ ಕೆಲಸ ಮಾಡತ್ತೀರಿ, ನಿಮ್ಗೆ ನಾಚಿಕೆ ಬರಬೇಕು. ಈ ದೇಶ, ಈ ಭಾರತ ಮಾತೆ ನಿಮ್ಗೆ ಅನ್ನ ಹಾಕೈತಿ. ನೀವು ಸ್ವಾತಂತ್ರ್ಯ ಕೆಲಸ ಮಾಡ್ಬೇಕು. ಬಿ ಜೆ ಪಿ ಏಜೆಂಟಾಗಿ, ಮೋದಿನ ಏಜೆಂಟಾಗಿ ಕೆಲಸ ಮಾಡೋದು ನಾವು ಖಂಡಿಸ್ತೇವೆ. ಇದನ್ನು ಬಿಡಬೇಕು, ತಕ್ಷಣ ನಿಲ್ಲಿಸ್ಬೇಕು. ದೇಶದ ಜನತೆಗೆ, ಮುಗ್ಧ ಜನತೆಗೆ ಏನು ಅನ್ಯಾಯ ಮಾಡತ್ರಿ ಇದನ್ನು ಕೂಡ ನಿಲ್ಲಿಸಿ ಪಾರದರ್ಶಕವಾಗಿ ಚುನಾವಣೆ ಆಯೋಗ ಕೆಲಸ ಮಾಡ್ಬೇಕಂತೇಳಿ ಆಗ್ರಹ ಪಡಿಸ್ತೇವೆ.
ಸ್ವಾತಂತ್ರ್ಯ ಬಂದಾಗಲಿಂದ ಇಂಥ ಒಂದು ಇದನ್ನು ನೋಡಿದ್ದಿಲ್ಲ ನಾವು. ನಮ್ಮ ಕಾಂಗ್ರೆಸ್ ಆಡಳಿತದಲ್ಲಿ ಮತ ಅನ್ನೋದು ಒಂದು ಸಂವಿಧಾನಾತ್ಮಕವಾಗಿತ್ತು. ಆದರೆ ಇವತ್ತು ಬಿ ಜೆ ಪಿ ಕೇಂದ್ರ ಸರ್ಕಾರ ಬಂದ ನಂತರ ನಮ್ಮ ಮತಗಳ್ಳತನ ಅನ್ನೋ ಒಂದು ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಇಂಥವು ಚುನಾವಣಾ ಆಯೋಗದವರು ಏಜೆಂಟಾಗಿ ಕೆಲಸ ಮಾಡಬಾರ್ದು. ಆಳಂದ ತಾಲೂಕು ಪ್ರೂಫ್ ಕೊಟ್ಟರು ಇವರು ಇವತ್ತು ಯಾವುದನ್ನು ಪರಿಗಣನೆಗೊಳ್ಳದೆ ಚುನಾವಣಾ ಆಯೋಗದವರು ಎಚ್ಚೆತ್ತುಕೊಳ್ತಾ ಇಲ್ಲ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ಅದಾಬ್, Vartha Bharati, Hubballi.